ನಮಸ್ಕಾರ gamers, welcome back to another video. So ಬರೀಪ, ಇವತ್ತಿನ ವಿಡಿಯೋ ಭಾರಿ ಬೆಂಕಿ ಆಗೋದೈತೆ. ಯಾಕಂದ್ರೆ ನಾವು ಇವತ್ತು ಆಡ್ತೇವೆ ಓನ್ಲಿ ಒನ್ ಗನ್ ಚಾಲೆಂಜ್. ಬರ್ರಿ ಇಳಿದ ಕೂಡಲೇ ಬರ್ರಿ ಒಂದು ಗನ್ಲೇನ ಫೈಟ್ ಆಡೋದು. Short gun, short range gun, long range gun ನಮಗೆ ಫರಕ್ ಬೀಳುದಿಲ್ಲ. ನಾವ್ ಎಂತ ಗನ್ ತೊಗೋಬೇಕಂದ್ರೆ ಎರಡಕ್ಕೂ ವರ್ಕೌಟ್ ಆಗ್ಬೇಕು ಅಂತ ಒಂದು ಗನ್ ತೊಗೊಂಡು ಇಟ್ಕೊಂಡ್ವಿ ಅಂದ್ರೆ ಭಾಳ ಚಲೋ ಆಗ್ಬಿಡ್ತೈತಿ. ಸೊ ನಾವು ಅಂತ ಗನ್ ಇಲ್ಲಿ ಇಳಿಯಾಕ ನಾವು ಇಲ್ಲಿ ಮಿಲ್ನ್ಯಾಗ ಇಳಿದೇವ್ರಿ ಗೈಸ್. ಈಗ ಅಂತ ಗನ್ ಹುಡುಕ್ಬೇಕಂದ್ರೆ ಈಗ ಪ್ಯಾರಾಫಾಲ್ ಪ್ಯಾರಾಫಾಲ್ ಬ್ಯಾಡು ಮಾರಾಯ, ಎಲ್ಲರ ಹರ್ದು 12 ಹಾಕೈತ್ರಿ ಗೈಸ್. ನಮಗೆ ಅಂತ ಗನ್ ಬೇಕಂದ್ರೆ ಗೈಸ್ VSS ಆಗ್ಬೋದ್ರಿ ಗೈಸ್. VSS ಸೈಕ್ ನಡಿತೈತಿ, ಲಾಂಗ್ ರೇಂಜ್ ಶಾರ್ಟ್ ರೇಂಜ್ ಆಡು. ಹಾಂ, AKM ಬೇಡ ಯಪ್ಪ, ಇದ್ರ ಹೆಸರು ಬರುದಿಲ್ಲ. ಕ್ವಾಡ್ ಗನ್ ರೀ ಗೈಸ್, ಸೈಕ್ ಗನ್ ಸಿಕ್ಕೈತಿಲ್ಲ ನಮಗೆ, ಆಲ್ರೆಡಿ ಸಿಕ್ತ. ಬೈ ಬೈ ಬೈ, ಏನಪ್ಪ ಇದ? ಇವತ್ತಿನ ಚಾಲೆಂಜ್ ಬೆಂಕಿ ಆಗೋದೈತ್ರಿ ಗೈಸ್. ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಂಡು ಬರ್ರಿ ಗೈಸ್. ಈಗ ಪಟ್ಟನೆ ನಿಮ್ಮ ಕಡೆ ಹೋಗುನು, ನಿಮ್ಮ ಕಡೆ ಹೋಗಿ ಕಿಲ್ ಮೇಲೆ ಕಿಲ್ ಮಾಡೋನು. ಓಕೆ, ಫಸ್ಟ್ ಎನಿಮಿ ಸ್ಪಾಟ್ ಆಗೇನ್ರಿ ಗೈಸ್. ಇಲ್ಲಿ ನಮ್ದು 2 ಕೋಟಿ ನಾಯಿ ಹೋಗೈತ್ರಿ.
有人，
ನೋಡಿಲ್ಲಿ ಗುಲ್ವೆಲ್ ಆ ಕಡೆ ಅಕ್ಕ ಬಂದ್ಲ, ಅಕ್ಕ ಅಕ್ಕ ಬೇ ನನ್ನ ಕಿಲ್ ಎತ್ಕೊಂಡು ಹೋದ್ಲು ಆಕಿ. ನಾವು ಏ ಏ ಬಾಯ್ ಕೆಳಗ್ ಬಿದ್ರೆ ಸಾಯ್ಬೇಕು. ಆಯುಷ್ಕೆ ಮಗ ಆಕಿಗೇನು ದೇವ್ರ ಈ ನಮನಿ ಹೆಲ್ತ್ ಕೊಟ್ಟಿಯಲ್ಲೋ ಮಾರ, ನಮ್ಗೇನು ಒಂದು ಬುಲೆಟ್ ಹೊಡೆದ ಸಾಯ್ತೇವ್ ನಾವು. ಯಪ್ಪ, ಇಲ್ಲೂ ಎಟ್ಟು ಬುಲೆಟ್ ಹೊಡ್ಬೇಕು ಬಾ ನಿನಗ. ಅವ್ವಾ ವಾ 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 ವಾ, ಮನ್ಷನ ಅಲ್ಲಿ ಬಿಡ್ಬೇ ಅಕ್ಕ ನೀ. ನೀನು ಅವನು ಏನ್ಲೇ ಏನು ತಿಂದು ಬಂದಿಯವ್ವಾ ನೀ? ಹಾಂ, ಬರ್ರಿಪ್ಪ, ಇಲ್ಲಿ ನೋಡ್ತಾ ನೋಡ್ತಾ ಮೊದಲನೇ ಕಿಲ್ ನಮ್ ಚಾಲು ಆಗೈತಿ. ಇಲ್ಲಿ ಖಾತಾ ಓಪನ್ ಆಗೈತಿ. ನೋಡ್ತಾ ನೋಡ್ತಾ ಈಗ ಅದು ಕ್ವಾಡ್ ಗನ್ಲಿ ಓನ್ಲಿ ಒನ್ ಗನ್ ಚಾಲೆಂಜ್ ನಡತೈತ್ರಿ ಗೈಸ್. ಇಲ್ಲಿ ಬೆಂಕಿ ಆಗುತ್ತೈತಿ. ಹಾಂ, ನಾ ಪಿಕಪ್ ಆಪ್ಷನ್ ಎಲ್ಲ ಆಫ್ ಮಾಡಿಬಿಟ್ಟೇನ್ರಿ ಗೈಸ್. ಯಾಕಂದ್ರೆ ಏನು ಬೇಕು ಎಲ್ಲ ಎಬ್ಬಿಸ್ಕೋತೈತಿ ಬಾಡ್ಯಾನ್ ಮಗನ. ಬಿತ್ತ ನನಗಿಲ್ಲೇ ಬಿತ್ತಿಲ್ಲೇ ನನಗೆ ಯಾರು ಯಾರು ಕೊಟ್ರಪ್ಪ ನನಗೆ. ಮಿಲ್ನಾಗ ಇನ್ನೊಬ್ಬ ಅದ ನಂದಂಗ ಆತ. ಹಾಂ, ಬರ್ರಿ, ಆ ಬಾಡ್ಕವ್ ಯಾರು ಇರ್ಬೇಕವ? ಅಜ್ಜಿ ತಗಡ ನನಗೆ ಹೆಂಗೆ ಹೊಡ್ದವ? ಹಾಂ, ನನಗೆ ಹೆಂಗೆ ಹೊಡ್ದ? ನಾ ಯೂಟ್ಯೂಬರ್ ಅನ್ನೋದು ಗೊತ್ತಿತ್ತಿಲ್ಲ ಅವಂಗ. ಅವ ಎದ್ ಹೆಂಗೆ ಬಂದವ, ಹೆಂಗೆ ಬಂದ?
有人，
ನನಗೆ ಅದ್ ಬೇಕು, ಹೆಂಗೆ ಬಂದವ? ಯಾವ ಅಯ್ಯೋ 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 ಯವ್ವ ಯವ್ವ, ಏನು ಮನಿ ಹೊಡ್ಯಾತಿವೋ, ಏಟು ಹೊಡ್ಯಾತಿವೋ ಬಾಡ್ಯಾನಿಗೆ. ಹಾ, ಒಂದ ಗನ್ ಐತಂತ ಈ ಮನಿ ಟಾರ್ಚರ್ ಕೊಡುದು. ತಡಿ ತಡಿ ತಡಿಲಿ ತಡಿ, ನಿನ್ನ ಅಜ್ಜಿ ತಗಡ. ಹಾ, ತಡಿ ತಡಿ. ಸಮಾಧಾನ ಹೀಲಾಗ ಕೊಡು. ಹಬ್ಬ ಹಬ್ಬ ಬಾ ರಶ್. ಅವಂಗ ಯಾರೋ ಹೊಡೆದ್ರ, ಅವಂಗ ಯಾರೋ ಹೊಡೆದ್ರ, ಅವಂಗ ಯಾರೋ ಹೊಡೆದ್ರ. ಅವನು ಫುಲ್ ಡ್ಯಾಮೇಜ್ ಇರ್ಬೇಕ್ರಿ ಗೈಸ್ ನನ್ನ ಅಂದಾಜ್ಲಿ. ನಾ ರಶ್ ಮಾಡ್ಬೋದೇನು ಅವಂಗ? ಆ ಇಲ್ಲ ಅದಾನ, ಇಲ್ಲ ಅದಾನ, ಇಲ್ಲ ಅದಾನ. ನಾನು ನೋಡ್ಯಾನೋ ಇಲ್ಲೋ ನನಗಂತೂ ಗೊತ್ತಿಲ್ಲ ಗೈಸ್. ಆದ್ರೆ ಬೈ ಬೈ ಬೈ, ಹ್ಯಾಮರ್ ಐತು ಯಪ್ಪ. ಹರಿದ 12 ಮಾಡ್ತಾನ್ರಿ ಗೈಸ್ ಅವ. ಏ ಬೈ ಹ್ಯಾಮರ್, ಅವ್ವ ಹ್ಯಾಮರ್ ಹ್ಯಾಮರ್ ಹೆಂಗ್ ಕೈ ಕೋ ಹೇಳಿ ಹೊಡಿತೈತ ಅಂತ ಹೇಳಕ್ ಬರ್ದಿಲ್ಲ ಗೈಸ್. ನಮ್ಮ ಕಡೆ ಹಾಕಿತ್ತು ಒಮ್ಮೊಮ್ಮೆ, ಅವ್ರ ಕಡೆ ಹಾಕೈತಿ. ಆದ್ರೆ ಇನ್ನೊಬ್ಬಕ್ಕಿ ಯಾರು ಅಯ್ಯ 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 ಅಯ್ಯ, ಸೋಬಲಾಡಿ ಸುಬ್ಬಕ್ಕ ಬಾಯಿಲೆ ಬಾ. ಹಾ, ಅಲ್ಲಿ ಮ್ಯಾಲ ಹೊಡೆದೆ ಇಲ್ಲಿ ನಿನಗೆ. ಅಕ್ಕ ಬೇ, ಏನೇನು ಹಾಕ್ತಿವಿ ನಿಮ್ಮ ಅಜ್ಜಿ ತಗಡ. ಏ ಏ ಏ, ಬಿತ್ತ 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 ಬಿತ್ತಕಿಗೆ ಬಿತ್ತಿಕಿಗೆ. ಈಗ ಹಿಂದೆ ಓಡ್ತಾಳಕಿ, ಪಕ್ಕ ಹಿಂದೆ ಓಡ್ತಾಳ್ರಿ ಗೈಸ್. ಈಕಿ ಹೆದಿ ಹೆತ್ಕೊಂಡು ಬಿಟ್ಟಾಳ ಆಕಿ.
有人，
ಏ ಬಾವಿ ಇಲ್ಲಿ, ಏ ಎಲ್ಲಿ ಹೋದ್ವಿ? ಅಲ್ಲಿ ಇಲ್ಲಿ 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 ಓಡ್ತೀಯ, ತೊಗ್ಗೋ ಬಿತ್ತು ನೋಡಿ 98 ಬೆಂಕಿ guys. Short range short range short range gun ನಡಿತೈತಿ, ಲಾಂಗ್ ರೇಂಜ್ ಎಲ್ಲಿ ಓಡಾಕತ್ತೀವಿ ಅಕ್ಕ? ಹೋದ್ಲ ಹೋದ್ಲ. ಟಾಟಾ ಬಾಬಾ ಟೇಕ್ ಕೇರ್ ಅಕ್ಕ, ಸಿಗು ನಿಮ್ಮ ನೆಕ್ಸ್ಟ್ ವಿಡಿಯೋ ತನಕ ಅಕ್ಕ. ಹಾ, ನೆಕ್ಸ್ಟ್ ವಿಡಿಯೋನಾಗ ಸಿಕ್ಕ್ರೆ ಬೆಟ್ಟಾಗುನ. ಆದ್ರ ಅವ್ವ ಎಷ್ಟು ಜನ ಅದಾರು ಗೈಸ್, ಇನ್ನು ಎಷ್ಟು ಜನ ಅದಾರು? ಯಪ್ಪ ಯಪ್ಪ ಯಪ್ಪ, ಏನೇನು ಇಟ್ಕೊಂಡ್ ಬಂದಿರ್ಲಿ ಯಪ್ಪ ಗೈಸ್. ಏ ಫ್ರೀ ಫೈರ್ ಸ್ವಲ್ಪ ಕ್ಯಾರೆಕ್ಟರ್ ಕಮ್ಮಿ ಮಾಡು ಮಾರ್ರೆ, ಒಂದೆರಡು ಕ್ಯಾರೆಕ್ಟರ್ ಬ್ಯಾನ್ ಮಾಡಿ ಹೋಗೋದು ಬಿಡು. ಅವ್ನ ಅಜ್ಜಿ ತಗಡೆ ಏನ್ ಜೀವ ಎಣ್ಣತ್ತಾರ. ಸೋನಿಯಾ ದಿಮಿತ್ರಿ ಅವ್ವ 169 169 head ಪಾ ಯಪ್ಪ.
有人，
ಕ್ವಾಡ್ ಬೈ ಬೆಂಕಿ ಪಾ, ನೀ ಬೆಂಕಿ ಕುಂತ್ರ ಹೆಡ್ಡ ಬಾ, ಕುಂತ್ರೆ ಹೆಡ್ ಇಲ್ಲ ಬ್ಯಾರೆ ಬಿಡುದೇ ಇಲ್ಲ. ಅವಾಗ ನಡಿ ಮನಿಗೆ, ನಡಿ ಮನಿಗೆ ಬರ್ರಿ. ಇಲ್ಲಿ ಇಲ್ಲಿ ನೋಡ್ತಾ ನೋಡ್ತಾ ಮಿಲ್ನ್ಯಾಗ 4 ಕಿಲ್ ಆಗೈತೆ. ಅದು ಓನ್ಲಿ ಒನ್ ಗನ್ ಚಾಲೆಂಜ್, ಬೆಂಕಿ ಆಗೈತೆ. ಬರ್ರಿ ಪಟ ಪಟ ಮಾಡೋನು. ನೆಕ್ಸ್ಟ್ ಎಲ್ಲ ಅದಾರ ಅಂತ ನೋಡೋಣ ಬರ್ರಿ.
ಸೊ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ಇಲ್ಲಿ ನಮ್ದು 2 ಕೋಟಿ ನಾಯಿಯಲ್ಲಿ ಎನಿಮಿಗೆ ಸ್ಪಾಟ್ ಮಾಡೈತ್ರಿ. ಹಂಗ ಇಲ್ಲಿ ಹೈಸ್ಕೂಲ್ನ್ಯಾಗ ಬಂದ್ಬಿಟ್ಟೆ ನಾ ಈಗ ತಲೆ ಕೆಟ್ಟ. ಯಾಕಂದ್ರೆ ಆ ಕಡೆ ಎಲ್ಲ ಎನಿಮಿ ಹುಡುಕಿದೆ, ಹಿಟ್ ಲಿಸ್ಟ್ ಮಾಡಿ ನಾ ಹಿಟ್ ಲಿಸ್ಟ್ ಫುಲ್ ಝೋನ್ಯಾಗ ಹೋಗಿ ಮಕ್ಕೊಂಬಿಟ್ಟಾನಲ್ಲಿ. ಮಾತ್ರ ಫೈಟ್ ಮೇಲೆ ಫೈಟ್ ನಡೆಯತ್ತಿರ್ಬೇಕ್ರಿ ಗೈಸ್. ಮ್ಯಾಲೆ ಫೈಟ್ ಐತಂದ್ರೆ ನಾವು ಹೋಗಬೇಕ. ಎಲ್ಲಿ ಎತ್ತ ಯಾಕಡೆ? ಆಹಾ, ವಾ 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 ವಾ, ಏನ್ ಚಂದ ಆಡತ್ತಿರೋ ನನ್ನ ಬಿಟ್ಟ. ಹಾ, ನನ್ನ ಬಿಟ್ಟು ಗೆಲ್ಲಲಾರೆ. ಮರ್ತ್ರೆ ನನ್ನ, ಮರ್ತ್ರೆ ನನ್ನ. ಏ ಬಾಬಾ, ಹಾ, ಕುಂತಲ್ಲಿ ಹೇಳ್ತೇನೆ, ಕುಂತಲ್ಲಿ ಹೇಳ್ತೇನೆ, ಬರಕೋಬೇಡ. ರಿಕಾಯ್ಲ್ ಯಾಕ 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 ಏನಾತ? ಅವ್ವ ಅಬ್ಬಬ್ಬ, ಯಪ್ಪ ಯಪ್ಪ, ಇಬ್ರದಾರಿ ಗೈಸ. ಹೇತಗಿದ್ದು ನೋನ ನನ್ನ ಟೆನ್ಷನ್ ನನಗ್ರಿ ಗೈಸ. ಈ ಗ್ಲೂವೆಲ್ ಹೊಡ್ಯಾಕ ಬಂದಿತ್ತು, ನಾನು ಹೊಡೆದ್ ಬಿಡ್ಲಿ ನುಂಗ್ ಗ್ಲೂವೆಲ್. ಯಪ್ಪೋ ಕಾಕಾ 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 ಸಾಯ್. ಆ ಓತ್ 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 ಓತ್. ಆತ್ ಕಾಕ ನೋಡು, ಏ ಆತ್ ಕಾಕ ನೋಡಿಲೆ. ಅವ್ವ, ಆತ್ ಕಾಕದು, ಆತ್ ಕಾಕನು ಹೇತಾನೆ ಹೇತಾನೆ ಹೇತ ಹೇತ ಹೇತಪ್ಪ ಹೇತು. 17 ಕಿಲ್, ಸಾರಿ, 17 17 ಬಿತ್ತು, 6 ಕಿಲ್. ಬೆಂಕಿಪ್ಪ, 17 ಡ್ಯಾಮೇಜ್ ಇದ್ದ ಕಿಲ್ ಮಾಡಿಬಿಟ್ಟನ್ನ. ಹಾ, ಬೆಂಕಿಪ್ಪ. ಇಲ್ಲಿ ನೋಡೋಣ್ರಿ ಗೈಸ್, ಎಲ್ಲ ಗನ್ ಯೂಸಿ ಸುಧಾ ಇಟ್ಕೊಂಡಿಲ್ಲ, ಯೂಸಿನೂ ಎತ್ತೋಗದೇನಿ. ಅಷ್ಟು ಡೇಂಜರ್ ಗೇಮ್ ಪ್ಲೇ ಮಾಡತ್ತೇನ್ರಿ ಗೈಸ್. ಮತ್ತೆ ಬಿಡೋಣ್ರಿ, ಮತ್ತೆ ಎನಿಮಿ ಅದಾರಿ ಗೈಸ್ ಇಲ್ಲಿ, ಅದಾರ ಅದಾರ ನೋಡಿಲ್ಲ. ನಂದು 2 ಕೋಟಿ ನಾಯಿ ಮಜಾಕಿಲ್ರಿ ಗೈಸ್, ಮುಕ್ಲರಂಗ ಕೆಲಸ ಮಾಡ್ತೈತದ. ಆ ವಾ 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 ವಾ, ಅಲ್ಲದ ನೋಡು, ಹಿಡಿದು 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 ಇಟ್ಟನ್ ಬಾ ಅವ್ನ ಅಜ್ಜಿ ತಗಡ. ಬಾರೋ ಬಾರೋ ಕಾಕ, ನೀನು ಯಾರಾದ್ರೆ ನನಗೇನೀಗ, ನೀ ನನಗೆ ಕಂಡಿ ಮುಗೀತ. ನೀ ಕಂಡಿ ಅಂದ್ರೆ ಹೆತ್ಕೊಂಡೆ ಅಂದಂಗ. ಅಬ್ಬಾ ಬಾ, ಇಲ್ಲೂ ಒಬ್ಬ ಇಷ್ಕೆ ಅಮ್ಮಾಕ. ಏ ಎಷ್ಟು ಜನ, ಎಷ್ಟು ಜನ? ಏ ಸಾಯ್ ಸಾಯ್ ಸಾಯ್, ನಿನ್ನ ಅಜ್ಜಿ ತಗಡಪ್ಪ. ಅಯ್ಯೋ, ಕಿಲ್ ಚೋರಿ ಮಾಡಿದಪ್ಪವ. ಯಪ್ಪ, ಅಲ್ಲೊಬ್ಬ ಇದ್ದ, ಅಲ್ಲಿ ಹೋಗ್ಬೇಕಾಗಿತ್ತ ನಿಮ್ಮ ಅವನು. ಏ ಭಾಯ್, ಎಲ್ಲೂ ಕರ್ಕೊಂಡು ಹೋದ್ ನೋ ಇವನು ಅವನು. ಯಪ್ಪ, ಏನ್ ಕ್ಯಾರೆಕ್ಟರ್ ಈಗ ಗೇಮ್ನ್ಯಾಗ ಇವ? ಏ ಏನು ಆಫೀಸ್ರೇ ಏನು? ಆ ಹೋಗೈತ್ರಿ ಹೋಗೈತ್ರಿ, ಟಿಕೆಟ್ ಹಾರೈತ್ರಿ, ಟಿಕೆಟ್ ಹಾರೈತ್ ಕಾಕ. ಏ ಟಿಕೆಟ್ ಹಾರೈತ್ ಆಯುಷ್ಕಿ ಮಗ. ಏ ತಡಿ, ಟಿಕೆಟ್ ಹಾರೈತ್. ಅದ ಅಂದೆ ಓತ್ ಬರಿಪ. ಇದೊಂದು ಕಿಲ್ ಸಿಕ್ ನಮಗ. ಎಷ್ಟಾತ ಟೋಟಲ್? 7ನೇ ಕಿಲ್ ಕಂಪ್ಲೀಟ್ ಇಲ್ಲಿ. ಆ ಬಾ ಬಾ, ಏನ್ ಡ್ಯಾಂಜರ್, ಏನ್ ಡ್ಯಾಂಜರ್ ಇತ್ರಿಪ್ಪ ಅದ. ಎಲ್ಲಿ ಕರ್ಕೊಂಡು ಹೋದ್ ನಾವು? 2 ನಿಮಿಷನಾಗ ಕಂಗಾಲ ಅದೇನ, ಎಲ್ಲಿ ಹೋತ್ಪ ಇದಂತ. ಹಾ ಬರ್ರಿ, ಝೋನ್ ಬಂದೈತಿ, ಪಟ ಪಟ ಝೋನಿಗೆ ಹೋಗುನು, ಪಟ ಪಟ ನೋಡೋಣ್ರಿ ಗೈಸ್, ಎಲ್ಲಿ ನೀವು ಇರ್ತಾರಂತ ಪಟ್ಟನ ಹೋಗುಂಬರ್ರಿ. ಯಪ್ಪ ಯಪ್ಪ ಯಪ್ಪ, ಯಾರು ಹೋದು, ಯಾರು ಹೋದು, ಯಾರು ಹೋದು? ಯಪ್ಪ, ಝೋನಿಗೆ ಹೋಗ್ತೇನೆ ತಡಿ. ಓ ಕಾಕ, ತಡಿ ಹಾಕೋ ಭಾಯಿ, ತಡಿ. ಓ ಯಪ್ಪ, ನಿನ್ ಕಡೆನೂ ಅಂತಾದ ಗನ್ ಐತ್, ನನ್ ಕಡೆನೂ ಅಂತಾದ ಗನ್ ಐತ್. ಹೋತ್ ನೋಡ, ಹೇತ್ ನೋಡ, ಹೇತ್ ಬೈ. ಬೇಕಾಗಿತ್ತು ನಿನಗದ, ಇದು ಬೇಕಾಗಿತ್ತು ನಿನಗೆ. ಲಿಟ್ರಲಿ ಡ್ರಾಪ್ ಲೂಟ್ ಮಾಡಿ ಮುಕ್ಕಳು ಮುಚ್ಕೊಂಡು ಹೋಗುದ್ ಬಿಟ್ಟು ಏನ್ ಕಿಡ್ಡಿ ತೆಗ್ಯಾಕ ಬಂದೀನಿ ನಂದ? ಇಲ್ಲಿ ಬಾ, ಇಲ್ಲಿ ಬಂದ್ರ ಬಾ ಇಲ್ಲಿ ಕಾಕ. ಈಗೆಲ್ಲ ಓಡೋಂಟಿ ಕಾಕ? ಕಾಕ ಮಾಮ ಯಾಕ? ಏ ಇನ್ನಿತ್ರ ಯಾರು, ಇನ್ನಿತ್ರ ಯಾರು? ಯಪ್ಪ, ಲ್ಯಾಗ ಬೈ. ಫ್ರೀ ಫೈರ್ ನಿನ್ನ ಲ್ಯಾಗಿಂದ ಮುಕ್ಕಳಾಗ ಹಾಕೋರು ಫ್ರೀ ಫೈರ್. ಹಾ, ಏ ಮೂಮೆಂಟ್ ಆಗತ್ತಿಲ್ಲ ನನ್ನ ಸ್ಕ್ರೀನ್. ಅಯ್ಯೋ ಬರ್ರಿಪ್ಪ, ಮತ್ತೊಮ್ಮೆ ಚಾನ್ಸ್ ಸಿಕ್ಕೇತಂತ. ಅದ್ರಾಗ ಮ್ಯಾಕ್ 10 ಸಿಕ್ಕೈತಿ. ಮ್ಯಾಕ್ 10 ಆಡೋನಲ್ಲ, ಓನ್ಲಿ ಒನ್ ಗನ್ ಬೇಕಲ್ಲ ನನಗೆ. ಆ ಮ್ಯಾಕ್ 10 ಸಿಕ್ಕೈತ್ರಿ ಗೈಸ್. ಬರ್ರಿ, ಈಗ ಮೂಲ್ಯಾಗ ಇಳ್ಕೊಳ್ಳೋದು, ಯಾಕಂದ್ರೆ ನಾನು ಬುಯ್ಯಾ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಯಾಕಂದ್ರೆ ಬುಯ್ಯಾಕ್ಕಿಂತ ಮೇನ್ 10 11 ಕಿಲ್ಲ ಆಗ್ಬೇಕು, ಅದು ಭಾಳ ಇಂಪಾರ್ಟೆಂಟ್ ರೀ ಗೈಸ್. ಹಾ ನೋಡ್ರಿ ಗೈಸ್, ಇಲ್ಲಿ ಮೂಲ್ಯಾಗ ಇಳೋದು ಯಾವ್ದ್ರ ಚಲೋ ಗನ್ ಸಿಕ್ರ ನೋಡು. ಓಕೆ, ಎನಿಮಿನ ಕಂಡ. ಅಬ್ಬಾ ಬಾ ಬಾ ಬಾ, ಲಾಟ್ರಿ ಅಂದಂಗ ಆತ್ರಿ ಗೈಸ್. ಎನಿಮಿನ ಕಂಡ ಅಂದ್ರೆ ಮುಗೀತಲ್ಲ, ಮತ್ತೇನ್ ಬೇಕಾ? ಎನಿಮಿ ನನಗೆ ನೋಡ್ಯಾನು ಇಲ್ಲೋ ಗೊತ್ತಿಲ್ಲ ಗೈಸ್, ಎನಿಮಿ ನನಗೆ ನೋಡ್ಯಾನು ಇಲ್ಲೋ ಗೊತ್ತಿಲ್ಲ. ಬಟ್ ಅವ ಓಡಾತಾನ ಓಡಾತಾನ. 2 ಕೋಟಿ ನಾಯಿಗೆ ಹೋಗೋ ಡ್ಯಾಶ್ ಮಾಡ್ದೇನೆ. ಡ್ಯಾಶ್ ಕೊಟ್ಟ ಮೇಲೆ ಅವ ಫುಲ್ ಕಂಗಾಲ ಅಕ್ಕನ. ಎಲ್ಲಿಂತ್ರ ಬಿತ್ತಂತ ಕಂಗಾಲ ಆದ ಆದ. ಹಿಂಗೆ ಎಡ್ಡು ಹೊಡೆದ್ ಬಿಡು, ಮುಗೀತ ಹರಿ.
ಹಾ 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 ಹಾ, ಏನ್ ಹೆಸರಿತ್ತ, ಹೆಸರು ತಕ್ಕಂಗ ಆಡಿದಿ ನೋಡಪ್ಪ ನೀ. ಕಂಗಾಲ ಅದು ಇವನ್ ಕಡೆನೂ ಅದೈತಿ ಕ್ವಾಡ್. ಆ ಬರ್ರಿಪ್ಪ, ಓನ್ಲಿ ಕ್ವಾಡ್ ಚಾಲೆಂಜ್ ಅಂತೂ ಆಗಿಲ್ಲ ಗೈಸ್, ಯಾಕಂದ್ರೆ ಮ್ಯಾಕ್ 10 ಹೊಡೆದೆ ಮತ್ತು ಮುಂದೆ ಬೇರೆ ಬೇರೆ ಗನ್ಲೆ ಹೊಡಿ, ಟೆನ್ಷನ್ ತಗೋಬೇಡ್ರಿ ಗೈಸ್. ಓನ್ಲಿ ಕ್ವಾಡ್ ಚಾಲೆಂಜ್ ಅಂತ ತಿಳ್ಕೊಬೇಡ್ರಿ, ಇದು ಓನ್ಲಿ ಸಿಂಗಲ್ ಚಾಲೆಂಜ್ ಗನ್. ಹಾ, ಮತ್ತೂ ಬರ್ತಾನವ, ನನಗೆ ಗೊತ್ತೈತ ಅವ್ನು ಬರಬೇಕಾ. ಹರಿ ಬಾಯ್, ನೀ ಇಷ್ಟು ಕ್ಯಾಂಪಿಂಗ್ ಮಾಡಿ ಅಂದ್ರೆ ನೀ ಇನ್ನೊಂದು ಚಾನ್ಸ್ ಇರ್ತೈತ ನಿನಗ, ನೀ ಬರತೀಯ ಬಾ, ನಿನಗೆ ಎಲ್ಲಿ ಹೋದ್ರು ನಿನಗೆ ನಾ ಬಿಡುದಿಲ್ಲ ಬಾ. ಹಾ ನೋಡ್ರಿ ಗೈಸ್, ಅವ್ನು ಇನ್ನೊಮ್ಮೆನೂ ಹೊಡಿತೇನೆ, ಇನ್ನೊಮ್ಮೆ ಬರ್ತಾನೆ, ಪಕ್ಕಾ ಬರ್ತಾಳೆ. ಅಕ್ಕ ಇಲ್ಲೇ ಇರ್ಬೇಕಾಯ್ತು, ಅಕ್ಕ ಕ್ಯಾರೆಕ್ಟರ್ ಇರ್ತದ. ನೋಡೋಣ್ರಿ, ಇನ್ನೂ ತನಕ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊರಿ ಗೈಸ್. ಯಾರ್ದು ಭೂಯ ಆಕೈತಿ ಕಮೆಂಟ್ ಮಾಡಿ ನೋಡ್ರಿ. ಈಗ ಈಗ ಕಮೆಂಟ್ ಮಾಡ್ಬೇಕು ನಿಂದ ಆಕೈತಂತ, ಅದ್ರ ಮುಂದೆ ನೋಡ್ರಿ ಏನ್ ಆಕೈತಂತ. ಮತ್ತೆ ಗೈಸ್ ಹಂಗ ಕಮೆಂಟ್ ಮಾಡೋದು ಮರಿಬೇಡ್ರಿ ಬೇರೆ challenges. But enemy foot step ಅಂತ ಎನಿಮಿ ಅದಾನ, ಎನಿಮಿ ಅದಾನ, ಕೂಲ್ ಡೌನ್ ಬ್ರೋ. ಏನಂದಿದ್ದೆ? ಏ ಅಯ್ಯೋ ಒಬ್ಬ ಒಬ್ಬೊಬ್ಬ ಅಕ್ಕವೇ, ಇಟ್ಟು ತಲಿ ಹೆಂಗ್ ಓಡಿಸಿದ್ವಿ ನಿಮ್ಮ ಅಜ್ಜಿ ತಗಡ, ಇಷ್ಟು ತಲಿ ಹೆಂಗ್ ಹರಿ ಯಪ್ಪ ಹರಿ, ಯಾಕೋ ಯಾಕೋ ಬೇಕು ನಿನಗ, ನಿನ್ಗಂತೂ ನಿನಗೆ ಹೆಟ್ಟೈತ್ನಾ. ಹಾ ಬರ್ರಿಪ್ಪ, ಇಲ್ಲಿ ನೋಡ್ತಾನ 9 ಕಿಲ್ ಕಂಪ್ಲೀಟ್ ಅದು ನಾನು ಬ್ಯಾಂಕಿ. ಈಗ ಝೋನು ಬರಾಕತೈತಿ, ಪಟ್ಟನ್ ಝೋನಿಗೆ ಹೋಗುಂ ಬರ್ರಿ. ಸೊ ಗೈಸ್, ಇಲ್ಲಿ ಫೈನಲ್ ಈಗ ಫ್ಯಾಕ್ಟ್ರಿಗಂತೂ ಬಂದ್ಬಿಟ್ಟು, ಯಾಕಂದ್ರೆ ಆ ಕಡೆಯಿಂದ ಝೋನಿಗೆ ಈ ಕಡೆ ಫ್ಯಾಕ್ಟ್ರಿ ಕಡೆ ಬಂದೆ. ಬಟ್ ಇಲ್ಲಿ ಮುಂದೆ ಫೈಟ್ ನಡತೈತಿ, ಮುಂದೆ fight. Let's go, let's go bro bro, ತಡಿ ತಡಿ ಅಣ್ಣ, ನಾ ಬರ್ಲಿ ಬೇಡ ಅಣ್ಣ, ಓ ಅಣ್ಣ, ಓ ಚಿಕ್ಕ ಹೋತ ಹೋತ ರೈಡರ್ ಎಲ್ಲಿ ಎಲ್ಲಿ ಹೊಡ್ದಿ ಎಲ್ಲದಾನ, ಓ ಇಲ್ಲೇ ಅದಾನ. ಯಪ್ಪ ಯಪ್ಪ, ಎಷ್ಟು ಚಂದ ಮುಚ್ಕೊಂಡು ನಿಂತೀವೋ ಕಾಕ, ಏ ಕಾಕನ ಬಾಳಕ ಹೋಗ್ ಜೆರಾಕ್ಸ್. ಅಯ್ಯೋ ಅಯ್ಯೋ, ನಿನ್ನಂತ ಎಷ್ಟು ಜೆರಾಕ್ಸಿಗೆ ನೋಡಿಲ್ಲ ನಾ. ಹಾ, ಜೆರಾಕ್ಸ್ ಮೀಟಿಂಗ್ ಮಷಿನ್ಯಾಗ ಪ್ರಿಂಟ್ ಮಾಡಿ ಚಾಪಿಸ್ ಬಿಡ್ತಾನೆ ಮಗನ, ಏನ ನಾಟಕ ಮಾಡಬೇಡ. ಬರ್ರಿ ಗೈಸ್, ಈಗ ಟ್ರೋಗನ್ ಬಿಡುನು, ಟ್ರೋಗನ್ ಅಂತ ನೋಡಿ ಯಾವ್ದು ಇದು ಕಾಡ್. ಹಾ ಕಾಡ್ ಬಿಡುನ್ರಿ ಗೈಸ್. ಓನ್ಲಿ ಈಗ ಹಾ ಗ್ರೋಜಾ ಎಕ್ಸ್ಲೆ ಆಡ್ಸೋಣ. ಈಗ ಗ್ರೋಜಾ ಎಕ್ಸ್ ಅಷ್ಟ ಆಡೋದು ನೋಡ್ರಿ ಗೈಸ್. ಏನು ಒನ್ ಗನ್ ಚಾಲೆಂಜ್ ಅಲ್ಲಿ ಭೂಯ ಮಾಡ್ಬೋದೇನ್ರಿ ಗೈಸ್ ನೋಡುನ್. ಈಗ ನಮ್ದು 2 ಕೋಟಿ ನಾಯಿ ಕೆಲಸ ಮಾಡಕ್ಕೆ ಈಗ ಹೊಂಟೈತಿ. ಓಕೆ, ಹೋಗೈತಿ ಹೋಗೈತಿ. ಈ ಬಾಳ್ಕಾವ್ ಹೆಂಗ್ ತಗೋತೀನಿ ನೋಡ್ರಿ ಗೈಸ್, ನೀವು ಬರೇ ನೋಡ್ರಿ ಗೈಸ್. ಓ ಸ್ನೈಪರ್ ಐತೆ ಅವ್ನ ಕಡೆ, ಹೆಂಗ್ ನಿಂತ ನೋಡವ ಬಾಳ್ಕ. ಲೇ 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 ಪಾಡ್ಯಾನಕೆ ಏ ಪಾ, ಫಸ್ಟ್ ರಸ್ ಮಾಡೋಣ ಬರ್ರಿಪ್ಪ. ಏತ್ಗಿತ್ತನ್ನ ಮತ್ ಅಯ್ಯೋ ಮತ್ತು ಕರ್ಕೊಂಡು ಹೋದ್ರು ನನ್ನ ಯವ್ವ ನಾ ಒಲ್ಲೆವಾ. ಏ ಎಲ್ಲಿಂದ ಕುಡಿದ್ಲಿ ಬಾಡ್ಯಾನ್ ಮಕ್ಕಳು. ಅವ್ವ 150 ಹಾಕಿದ್ನು ಹಾಕಿದ್ನು, ಗ್ಲೂವೆಲ್ ಇಲ್ಲ. ಏತನ ಏತ ಗೈಸ್, ಏತನ ಏ ಚಿರಿಯ ಮಾಗ್ಲೇ ಲೇ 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 ಪಾ ಹೋತ. ಒಬ್ಬ ಗೆದ್ದೆಪ್ಪ, ಅವ್ವ ಅಂತೂ ಇಂತೂ ಗೆದ್ದೆ. ಬರ್ರಿಪ್ಪ ಪಟ್ಟನ್ ಝೋ. ಏ ಎಲ್ಲಿ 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 ಏ ಹಿಲಾಕ್ ಹಿಲಾಕ್. ಏ ಬಾಯ್, ಝೋನ್ ಈ ಕಡೆ ಹೆಂಗೈತಿ ತೂ ಯಪ್ಪ, ಝೋನ್ ಹೆಂಗೆ ಯಪ್ಪ, ಝೋನ್ ಒಳಗೆ ಹೆಂಗೋ ಯಪ್ಪ. ಫ್ರೀ ಫೈರ್ ಏನ್ ಮಾಡ್ಲಾರ್ದಂಗ್ ಸೋಲ್ಸಿದಲ್ಲೋ ನಿಮ್ಮ ಅವನ. ಸೋಲಿಸ್ಬೇಕಂದ್ರೆ ಹೆಂಗೋ ಸೋಲಿಸ್ತಿರಲ್ಲೋ ನಿಮ್ಮ ಅಜ್ಜಿ ತಗಡ. ಏನ್ಪಾ ನನ್ನ ಕರ್ಮ. ಯಾವ ಹೋಗೋ ಮಾರ, ಹೋಗೋ ಕಡೆ ಎಲ್ಲಿ ಗೇಮ್ ಪಾ ಇದ್ರ ಅಜ್ಜಿ ತಗಡ. ಬರ್ರಿಪ್ಪ, 35+ ಆಗೈತಿ. ಮತ್ತೊಂದು ಚಾಲೆಂಜ್ ಯಾವ ಬೇಕಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಶುಗು ನಿಮ್ಮ ನೆಕ್ಸ್ಟ್ ತಂಗಾಲಿ. ಟಾಟಾ bye. Thanks watching. Jai Karnataka, bye bye.